ಇವತ್ತು
ಹೇಳಿ ಸರ್.
ಪಡವಗೋಡು ಗ್ರಾಮ ಪಂಚಾಯತಿ, ಸಾಗರ ತಾಲೂಕಿನ ಪಡವಗೋಡು ಗ್ರಾಮ ಪಂಚಾಯತಿ ಸರ್ವೆ ನಂಬರ್ 26ರಲ್ಲಿ ಏನು ಹರೀಶ್ ಮತ್ತು ಇನ್ನಿತರರು ಮಾಧ್ಯಮದ ಮುಂದೆ ಬಂದು ಒಂದು ಸುದ್ದಿಗೋಷ್ಠಿ ಮಾಡಿದ್ದಾರೆ. ನಮಗೆ ನಮ್ಮ ಊರಿನ ಗ್ರಾಮ ಸುಧಾರಣಾ ಸಮಿತಿಯವರು ತೊಂದರೆ ಕೊಟ್ಟಿದ್ದಾರೆ ಅಂತ. ಇದರ ಬಗ್ಗೆ ತಾವುಗಳು ಗ್ರಾಮ ಸುಧಾರಣಾ ಸಮಿತಿಯಿಂದ ತಾವು ಕೂಡ ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀರಿ. ತಮ್ಮ ಇದ್ರ ಬಗ್ಗೆ ಏನು ಸ್ಪಷ್ಟೀಕರಣ ನೀಡ್ತೀರಾ ಅನ್ನೋದ್ರ ಬಗ್ಗೆ?
ಇದ್ರ ಬಗ್ಗೆ ಸ್ಪಷ್ಟೀಕರಣ ಏನು ಅಂತಂದರೆ, ನನ್ನ ಹೆಸರು ಬಂಗಾರಪ್ಪ PD ಅಂತೇಳಿ, ಪಡಗೋಡು ಊರು.
ತಮ್ಮ ಹೆಸರು? ತಾವು ಏನು ಗ್ರಾಮ ಪಂಚಾಯತಿ?
ಪಡಗೋಡು ಊರು ಗ್ರಾಮ ಪಂಚಾಯತಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಾವು. ಈಗ ಪಡಗೋಡು ಊರು ಗ್ರಾಮದಲ್ಲಿ ಗ್ರಾಮಸ್ಥ ಇವ್ರಿಗೆ ಹಾಲಪ್ಪ ಅಂತೇಳಿ ಪಡಗೋಡು ಊರಿನ ಗ್ರಾಮ ಸುಧಾರಣೆ ಅಧ್ಯಕ್ಷರು ಮತ್ತು ಅವರ ಪಕ್ಕದವರು ಗ್ರಾಮ ಸುಧಾರಣಾ ಕಾರ್ಯದರ್ಶಿಗಳು, ಆ ಹಿಂದಗಡೆ ಇದ್ದವರು ಗಣಪತಿ ಅಂತ ಗ್ರಾಮ ಸುಧಾರಣಾ ಸಮಿತಿ ಸದಸ್ಯರು, ಮತ್ತು ಶಿವಕುಮಾರ್ ಗ್ರಾಮಸ್ಥರು, ಬಂಗಾರಪ್ಪ ಗ್ರಾಮಸ್ಥರು, ಈ ಲಕ್ಷ್ಮಣ ಅಂತೇಳಿ ಗ್ರಾಮ ಸುಧಾರಣಾ ಸದಸ್ಯರು, ಹುಚ್ಚಪ್ಪ ಅಂತೇಳಿ ಗ್ರಾಮ ಸುಧಾರಣಾ ಸದಸ್ಯರು, ಮತ್ತು ಮಂಜುನಾಥ್ ಅಂತೇಳಿ ಗ್ರಾಮ ಸುಧಾರಣಾ ಸಮಿತಿ ಸದಸ್ಯರುಗಳು. ಇದು ನಡೆದಿರೋದು ಇಷ್ಟೇ ಸರ್. ಪಡಗೋಡು ಗ್ರಾಮದಲ್ಲಿ ಸರ್ವೆ ನಂಬರ್ 26ರಲ್ಲಿ ದೊಡ್ಡ ಅರಣ್ಯ, ಸಾಮಾನ್ಯ 2005ರಿಂದನೂ ದೊಡ್ಡ ಅರಣ್ಯ ಆಗಿತ್ತು. ಅದು ಯಾವಾಗ ಕಾಡನ್ನು ನಾವು ಮಾಡ್ಕೋಬೇಕು ಅಂಥೇಳಿ ಅವ್ರು ಹೊರಟು, ಅವಾಗ ಊರಿನವ್ರು ಒಂದು ಅಬ್ಜೆಕ್ಷನ್ ಮಾಡಿದ್ರು, ಕಾಡನ್ನು ನಾಶ ಮಾಡೋಂಗಿಲ್ಲ, ಕಾಡು ಬೇಕು ಅಂತೇಳಿ. ಅವಾಗ ಅವ್ರು ಏನು ಹೇಳಿದರು ಅಂತಂದರೆ, ಇಲ್ಲ ನಮ್ಮ ಅಜ್ಜವರೆಲ್ಲ ಹೋರಾಟಕ್ಕೆ ಹೋಗಿದ್ದರು, ಹೋರಾಟಕ್ಕೆ ಹೋದಂಥ ಸಂದರ್ಭದಲ್ಲಿ ನಮಗೊಂದು ಭೂಮಿ ಕೊಟ್ಟಿದ್ದರು, ನಮಗೆ ಇದನ್ನು ಕೊಟ್ಟಿದ್ರು. ಏನಂತಂದರೆ ದರ್ಖಾಸ್ತು ಮುಜರಾಯಿ ಒಳಗೆ ನಮಗೆ ಇಷ್ಟು ಜನಿಗೆ ಅವಕಾಶ ಮಾಡಿಕೊಟ್ಟೈತಿ ಸರ್ಕಾರ ಅಂತೇಳಿ 14 ಜನರದ್ದು ಒಂದು ದಾಖಲೆಗಳನ್ನು ತಗೊಬಂದರು. ಅವಾಗ ಊರು ಗ್ರಾಮದ ಸಮಿತಿಯವರೆಲ್ಲ ಕೂತ್ಕೊಂಡು 2014ರಲ್ಲಿ ಅವಾಗ ನೋಡಿದಾಗ ಹೌದಾಗಿ ಕಾಣಿಸ್ತು. ಅವ್ರು ಪಾಪ ಮಾಡ್ಕೊಂಡಿದ್ದಾರೆ, ಮಾಡಲಿ ಅಂಥೇಳಿ ಅವ್ರಿಗೊಂದು ಥರ ಮಾಡಿದ್ರು. ಏನು ಮಾಡಿದ್ರು ಅಂತ, ನೋಡಪ್ಪ ನೀವು ಏನೇ ಮಾಡಿದ್ರು ಕೂಡ ನಿಮ್ಮಲ್ಲಿ ದರ್ಖಾಸ್ತು ಮಂಜೂರಾತಿ ಏನು ಸ್ಕೆಚ್ ಇದೆ ಅಷ್ಟನ್ನು ಮಾತ್ರ ಮಾಡಬೇಕು ಅಂತ ಹೇಳಿದರು. ಅಷ್ಟನ್ನು ಮಾತ್ರ ಮಾಡುವಂಥ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ, ಒಬ್ಬೊಬ್ಬರಿಗೆ 4 ಎಕರೆ, ಒಬ್ರಿಗೆ 3 ಎಕರೆ, ಹೀಗೆ ಒಂದೊಂದು ಕುಟುಂಬಕ್ಕೆ ಒಂದೊಂದು ಸರ್ವೆ ನಂಬರ್ ಇತ್ತು. ಅವಾಗ ಇದ್ದಂಥ ಸಂದರ್ಭದಲ್ಲಿ ಊರಾಗ್ನವ್ರು ನೀವು ಮಾಡ್ಕೊಳ್ಳಿ ಇಷ್ಟನ್ನು ಅಂತ ಹೇಳಿದರು. ಅವಾಗ ಅವರೆಲ್ಲ ಮಾಡಿದರು, ಅವ್ರ ಡಿಪಾರ್ಟ್ಮೆಂಟ್ ಏನೋ ನೋಡ್ಕೊಂಡ್ರು ಮಾಡ್ಕೊಂಡ್ರು, ಆದರೆ ಊರಿನ ಅಬ್ಜೆಕ್ಷನ್ ಏನು ಇರಲಿಲ್ಲ. ಅವಾಗ ಎಲ್ಲರೂ ಕೂಡ ಅವರಿಗೆ ಸಹಕಾರ ಮಾಡಿದ್ವಿ. ಆ ಸಹಕಾರ ಮಾಡೋಂಥ ಸಂದರ್ಭದಲ್ಲಿ ಎಲ್ಲ ಜಾಸ್ತಿ ಕಡಿದ್ರು. ಅವಾಗ ಮತ್ತೊಂದು ಸರಿ ಸರ್ವೆ ಮಾಡಿದ್ವಿ. ಸರ್ವೆ ಮಾಡಿದಂಥ ಸಂದರ್ಭದಲ್ಲಿ ಒಂದೊಂದು ಕುಟುಂಬಕ್ಕೆ ಎಷ್ಟೆಷ್ಟು ದಾಖಲೆಗಳಿದೆ, ದಾಖಲೆ ಇಲ್ಲಿದೆ, ಎಲ್ಲ 4 ಎಕರೆ 3 ಎಕರೆ ಎಲ್ಲರದ್ದು ಹೆಸರಿದೆ 14 ಜನರ ಸಂದರ್ಭದಲ್ಲಿ.
ಮಾಡ್ಕೊತ ಬಂದರು. ಅವಾಗ ನಮ್ಮೂರ ಕಮಿಟಿಯಲ್ಲಿ ಕೂತ್ಕೊಂಡು 2018ರಲ್ಲಿ ಒಂದು ಶರ ಮಾಡಿದ್ರು. ಅಂದರೆ ನೋಡ್ರಪ್ಪ, ನೀವು ಕಾಡನ್ನು ಜಾಸ್ತಿ ಕಡಿತೀರಿ ಅಂತ ಕಂಪ್ಲೇಂಟ್ ಬರ್ತೈತಿ, ಮಾಡಬೇಡಿ. ಅವಾಗ ಅವ್ರು ಏನು ಹೇಳಿದ್ರು ಅಂದರೆ, ಈ ಜಾಗದ ಮಾಲೀಕರು ಎಲ್ಲರೂ ಸೇರ್ಕೊಂಡು ನಮ್ಮ ಊರಾಗ್ನವ್ರೆ, ನೋಡ್ರಪ್ಪ, ನಾವೇನಾದರೂ ಅಕಸ್ಮಾತ್ ನಾವು ಸರ್ಕಾರ ಕೊಟ್ಟಿರ್ತಕ್ಕಂಥ ಭೂಮಿಯಲ್ಲಿ ಏನು ತೀಟಿ ಕಟ್ಟಿದ್ದು ನಮ್ಮ ಜಾಗ ಇದೆ ನಮ್ಮ ಅಜ್ಜರ ಕಾಲದಾಗೆ, ಅದಕ್ಕಿಂತ ಒಂದು ಗುಂಟೆ ಜಾಸ್ತಿ ಜಾಗ ನಾವು ಯಾವ ಮಾಡಿದರೂ ಕೂಡ ನೀವು ಊರಾಗ್ನವ್ರು ಯಾವಾಗ ಬೇಕಾದರೂ ಅಳ್ಸಕ್ಕೆ ಬಂದಾಗ ನಾವು ಆ ಜಾಗ ಬಿಟ್ಕೊಡ್ತೀವಿ ಅನ್ನೋದು ಒಂದು ನಮ್ಮ ಇಡೀ ಗ್ರಾಮದಲ್ಲಿ ಮಾರಿಕಾಂಬ ದೇವಸ್ಥಾನ ಸಮಿತಿಯಲ್ಲಿ ಕೂತ್ಕೊಂಡು ಮಾತನಾಡಿರ್ತಕ್ಕಂಥ ಸಂದೇಶ. ಅವಾಗ ಆ ಊರಾಗ್ನವ್ರು ಎಲ್ಲರೂ ಸೇರಿ ಒಪ್ಕೊಂಡ್ರು. ಅವಾಗ ಇವರು ಒಳಗಿಂದೊಳಗೆ ಕಾಡುಗಳು ಮಧ್ಯೆ ಊರೊಳಗೆ ಕಾಡಿರೋದು, ಊರಕ್ಕಿಂತ ಭಾಳ ದೂರ ಇದೆ, ಒಂದು 2 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಆಗ್ಬೋದು. ಆ ದೂರ ಕಾಡಲ್ಲಿರ್ತಕ್ಕಂಥ ಜಾಗನ ಒತ್ತುವರಿ ಮಾಡಿ ಸುತ್ತ ಕಾಡನ್ನು ತೆಗೆದ್ರು. ಅವಾಗ ಎಲ್ಲರೂ ಕಂಪ್ಲೇಂಟ್ ಬಂತು, ಇವರೆಲ್ಲ ಕಾಡು ಕಡಿತಾ ಇದ್ದಾರೆ, ನಾವು ಕೂಡ ಕಾಡನ್ನು ಕಡಿತೀವಿ ಅಂತೇಳಿ ಊರಾಗೆಲ್ಲ ಪಂಚಾಯತ್ಗೆ ಶುರುವಾಯ್ತು. ಅವಾಗ ಯಾಕೆ ಕಾಡು ಕಡಿತೀರಿ ಏನು ಅಂತೇಳಿ ಸರ್ವೇರ್ನ ಕರೆಸಿದ್ವಿ. ಸರ್ವೆ ಅಳತೆ ಮಾಡಿಸಿ ಪ್ರತಿಯೊಬ್ಬರನ್ನ ಅಳತೆ ಮಾಡಿಸಿದ್ವಿ. ಉಳಿದಿರ್ತಕ್ಕಂಥದ್ದು ಏನು ಫಲಾನುಭವಿಗಳಿದ್ದಾರೆ ಅವರೆಲ್ಲರದ್ದು ಅಳತೆ ಮಾಡಿಸುವ ಸಂದರ್ಭದಲ್ಲಿ ಅವ್ರದ್ದು ಏನು ಅರ್ಜಿಯಲ್ಲಿ ಏನು ಹೆಸರಿತ್ತು, ತೀಟಿ ಕಟ್ಟಿರೋದು ಎಷ್ಟು ಎಕರೆ ಕಟ್ಟಿದ್ರು ಅವ್ರದ್ದು ಅಷ್ಟಷ್ಟೇ ಎಕರೆ ಬಂತು. ಇವ್ರದ್ದಿರೋದು 3 ಎಕರೆ. ಪುಟ್ಟನಾಯಕ ಬಿನ್ ಪಡಗೋಡು ಕಾರ್ಯಕೊಪ್ಪ ಅಂತ ಇರ್ತಕ್ಕಂಥವ್ರದ್ದು ಅವ್ರ ಅಪ್ಪನ ಹೆಸರು, ಇವ್ರ ಮೊಮ್ಮಕ್ಕಳು ಇವರು ಅವ್ರ ಅಪ್ಪನ ಮಕ್ಕಳು. ಅವ್ರ ಅಪ್ಪನ ಹೆಸರು ಪರಶುರಾಮ ಮತ್ತು ಕೃಷ್ಣಪ್ಪ ಅಂತ ಅವರು ಅಣ್ಣ ತಮ್ಮ 2 ಜನ ಅಣ್ಣ ತಮ್ಮನ ಮಕ್ಕಳು ಇವರು. ಅವನು ಹರೀಶ ಮತ್ತು ಧರ್ಮ ಜಯಂತ್ ಅನ್ನೋರು ಅವ್ರ ಅಣ್ಣ ತಮ್ಮನ ಮಕ್ಕಳು. ಇವರು ಒಪ್ಕೊಂಡ್ರು, ಆಯಿತು ನಮ್ಗೆ ಎಷ್ಟಿದೆ ಅಷ್ಟು ಅಂತೇಳಿ. ಕೊನೆ ಮೊನ್ನೆ ನಮ್ಮ ಊರಾಗ್ನವರೆಲ್ಲ ಸರ್ವೆ ಕರ್ಕೊಂಡು ಅಳಿಸಿದಾಗ ಸರ್ವೇನ ಮಾಡಿದಂಥ ಸಂದರ್ಭದಲ್ಲಿ ಯಾವ ಉಳಿದಿರ್ತಕ್ಕಂಥ ಫಲಾನುಭವಿಗಳದ್ದು ಎಲ್ಲರದು ಕೂಡ 4 ಎಕರೆ 3 ಎಕರೆ ಎಲ್ಲರದ್ದು ಕರೆಕ್ಟಾಗಿ ಬಂತು. ಇವ್ರದ್ದು ಒಬ್ಬರದ್ದು ಅಳತೆ ಮಾಡಿಸುವಂಥ ಸಂದರ್ಭದಲ್ಲಿ 3 ಎಕರೆ ಹೆಚ್ಚುವರಿಯಾಗಿ ಬಂತು. ಅವ್ರಿಗೆ ಇರೋದೇ 3 ಎಕರೆ ದರ್ಖಾಸ್ ಮುಂಜೂರೈತಿ ತೀಟಿ ಕಟ್ಟಿರೋದು ಜಾಗ. ನಾವು ಅಳಿಸಿದಾಗ 3 ಎಕರೆ ಜಾಸ್ತಿ ಬಂತು. ಇದನ್ನು ಬಿಡಬೇಕು ಅಂತ ಆಯಿತು. ಇಲ್ಲ ನಾವು ಬಿಡ್ತೀವಿ ಅಂತ ಅಂದರು. ಅವ್ರು ಫಸ್ಟೇ 3 ಎಕರೆಗೆ ಅಡಿಕೆ ಗಿಡ ಹಾಕಿದ್ರು, ಅಡಿಕೆ ಗಿಡ ದೊಡ್ಡದಾಗಿದೆ. ಕೊನೆ ಮತ್ತೆ ಉಳಿದಿರ್ತಕ್ಕಂಥ ಖಾಲಿ ಜಾಗನ ಫಸ್ಟ್ ಗದ್ದೆ ಮಾಡ್ತಾಯಿದ್ರು, ಹತ್ತಿ ಹಾಕ್ತಾಯಿದ್ರು, ಶುಂಠಿ ಹಾಕ್ತಾಯಿದ್ರು, ಜೋಳ ಹಾಕ್ತಾಯಿದ್ರು. ಈಗ ಈ ವರ್ಷ ಅಡಿಕೆ ಗಿಡ ಹಾಕಕ್ಕೆ ಹೋದ ಸಂದರ್ಭ ಅಡಿಕೆ ಗಿಡ ನಾವು ಅಳಿಸಿರೋಂಥ ಜಾಗಕ್ಕೆ ಹಾಕ್ಬೇಡಿ, ನಿಮ್ಮ 3 ಎಕರೆ ನೀವು ಮಾಡ್ಕೊಳ್ಳಿ ಅಂತ ಅಂದಾಗ ಅವ್ರು ಬಲಾತ್ಕಾರವಾಗಿ ಅದು ಏನು ಮಾಡ್ತೀರಿ ಮಾಡಿರಿ ಬರ್ರಿ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ನಾವು ಕೂಡ ಕಾನೂನು ಮೊರೆ ಹೋಗಿ ACಗೆ, ತಹಸೀಲ್ದಾರಿಗೆ, ರೇಂಜರಿಗೆ, ಫಾರೆಸ್ಟ್ರಿಗೆ ಎಲ್ಲರಿಗೂ ಕೂಡ ನಾವು ಒಂದು ಅರ್ಜಿ ಮಾಡ್ಕೊಂಡು ನಾವು ಇವತ್ತು ಆ ಜಾಗಕ್ಕೆ ಸ್ಪಾಟಿಗೆ ಹೋದಂಥ ಸಂದರ್ಭದಲ್ಲಿ ಅಡಿಕೆ ಗಿಡನ ನಡಬೇಡಿ ಅಂತ ಹೇಳಿ ಅವ್ರನ್ನ ತೆರವುಗೊಳಿಸಿದ್ವಿ. ಅಷ್ಟೇ ನಮ್ಮ ಊರಲ್ಲಿ ನಡೆದಿರ್ತಕ್ಕಂಥ ಕಾರಣಗಳು ಆಗುತ್ತೆ. ಯಾರು ಬೇಕಾದರೂ ಪರಿಶೀಲನೆ ಮಾಡ್ಬೋದು, ಯಾರು ಬೇಕಾದ್ರೂ ಕಾಡು ಹೌದಲ್ಲ ಅನ್ನೋದನ್ನು ಈಗಲೂ ನಾವು TV ಮುಖಾಂತರ ಹೇಳ್ತಾ ಇದ್ದೀವಿ. ಯಾರು ಬೇಕಾದರೂ ಎಷ್ಟೊತ್ತಿಗೆ ಬೇಕಾದ್ರೂ ಆ ಕಾಡನ್ನು ನೀವು ಪರಿಶೀಲನೆ ಮಾಡ್ಬೋದು. ನೀವು ಅದಕ್ಕೂ ಬೇಡ ಅಂತಂದರೆ 2005ರ ಗೂಗಲ್ ಮ್ಯಾಪ್ ಏನಾದ್ರು ಹಾಕಿದರೆ ಕಾಡಿತ್ತು ಅಥವಾ ಜಾಗ ಇತ್ತು ಅನ್ನೋದು ನೀವು ಕನ್ಫರ್ಮ್ ಮಾಡ್ಬೋದು. ಯಾವ ಅಧಿಕಾರಿಗಳು ಬರ್ಬೋದು, ಯಾವ ಮಾಧ್ಯಮದವರು ಬರ್ಬೋದು, ಯಾರು ಬೇಕಾದ್ರೂ ಬಂದರೂ ಕೂಡ ಅದಕ್ಕೆ ನಿಮ್ದು ಹೌದು ಅನ್ನೋದು ನಿಜ ಸ್ಥಿತಿ ನಮ್ಮೂರಲ್ಲಿ ಇದೆ.
ನಾನು GH Bangarappa ಅಂತೇಳಿ, ನಾನು ಗ್ರಾಮದ ಸದಸ್ಯ. ನಾನು ಇದು ಭಾಳ ವರ್ಷದ ಸಮಸ್ಯೆ. ಈ ಹಿಂದೆ ನಮ್ಮ ಸಮಿತಿಯೊಳಗೂ ಸಮೇತನೂ ನಮ್ಮ ಸಮಿತಿಯಿಂದಲೇ ಸ್ಟಾರ್ಟ್ ಆಗಿರೋದು ಇದು. ನಾನು 2016, 17, 18 ನಾನು 5 ವರ್ಷ ಸಮಿತಿ ಸದಸ್ಯನಾಗಿ ಕೆಲಸ ಮಾಡ್ತಾಯಿದ್ದೆ. ಆ ಸಂದರ್ಭದಲ್ಲೇ ಇದು ಸ್ಟಾರ್ಟ್ ಆಗಿರೋದು. ಈ ಏನು TT ಕಟ್ಟಿದಾರಲ್ಲ, ಈ TT ಕಟ್ಟಿದ್ದು ನಮಗೆ ಜಮೀನು ಬೇಕು ಅಂತ ಈ ಫಲಾನುಭವಿಗಳು ಬಂದಿರೋದೇ ಆ ಸಂದರ್ಭದಲ್ಲಿ. ಆವಾಗ ಸಾಕಷ್ಟು ಚರ್ಚೆಗಳು ಊರಿನಲ್ಲಿ ಆಗಿ ಕಡೆಗೆ ಲಾಸ್ಟ್ ಫೈನಲ್ ಒಂದು ಡಿಸಿಷನ್ ಬಂದು ಅವರಿಗೆ ಏನು TT ಒಳಗೆ ಏನು ಜಮೀನಿದೆ ಅವರಿಗೆ ಅಷ್ಟು ಜಮೀನು ಕೊಡಬೇಕು, ಮತ್ತು ಉಳಿದವರೆಲ್ಲ ಉಳಿದು ಜನ ಸಪೋರ್ಟ್ ಮಾಡಬೇಕು ಅಂತೇಳಿ ಇಡೀ ಗ್ರಾಮದವರು ಒಂದು 9 ಕುಟುಂಬಕ್ಕೆ ನಾವು 90 ಕುಟುಂಬಗಳು ಸಹ ಸಪೋರ್ಟ್ ಮಾಡಿದ್ವಿ ಆ ದಿನಗಳಲ್ಲಿ. ಈ ಉಳಿದಿರೋ ಜಮೀನು ನಾವು ಪರಿಸರ ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ಇಟ್ಕೋಬೇಕು ಅಂತೇಳಿ ಅದನ್ನು 94 ಎಕರೆ ಒಳಗೆ ಈಗ ಇಟ್ಕೋಬೇಕು ಅಂತೇಳಿ ಇಟ್ಕೊಂಡಿರೋದು ಅದನ್ನು. ಇವರು ಅವ್ರಿಗೆ ಕೊಟ್ಟಿರೋ ಜಮೀನು ಸಾಲದಂಗೆ ಮತ್ತೆ ಕಾಡು ಕಡ್ದು ಅತಿಯಾಗಿ ಜಮೀನನ್ನು ಮಾಡಿದ್ರಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರೋದೆ. ಹಾಗಾಗಿ ಇದನ್ನು ನಾವು ಗ್ರಾಮದಿಂದ ನಾವು ಜಮೀನು ಉಳಿಸೋ ಉದ್ದೇಶದಿಂದ ಹೋಗಿದ್ವಿ ವಿನ ಹೊರತು ಮತ್ತು ಯಾವುದೋ ಅವರ ಮೇಲೆ ಯಾವುದೋ ದುರುದ್ವೇಷ ಆಗಲಿ ಮತ್ತೊಂದು ನಮಗೆ ಇಲ್ಲ. ನಮಗಾಗಲಿ ಮತ್ತು ನಮ್ಮ ಗ್ರಾಮ ಇಡೀ ಗ್ರಾಮಕ್ಕೆ ಈಗೇನು ಗ್ರಾಮ ಸದಸ್ಯರಿರ್ಬೋದು, ನಮ್ಮ ಕಮಿಟಿ ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ಯಾರಿಗೂ ಸಮೇತನೂ ಅವ್ರ ಮೇಲೆ ದುರುದ್ವೇಷ ಇಲ್ಲ. ನಮ್ಮ ಉದ್ದೇಶ ಪರಿಸರ ಕಾಪಾಡಬೇಕು, ಮತ್ತು ಗೋಮಾಳಗಳು ಉಳ್ಕೋಬೇಕು, ಮತ್ತು ಆ ಗೋಮಾಳದಿಂದ ಬರ್ತಕ್ಕಂಥ ಜಾಗದಲ್ಲಿ ದನಗಳ ಕರುಗಳು ಮೇಯ್ಬೇಕು, ಮತ್ತು ನಮ್ಮ ರೈತರಿಗೆ ದೊರಗಲು ಸಿಗಬೇಕು, ಕಟ್ಟಿಗೆ ಸಿಗಬೇಕು, ಮತ್ತು ಸಣ್ಣ ಸಣ್ಣ ಕೃಷಿ ಉತ್ಪನ್ನಗಳನ್ನು ಅಲ್ಲಿ ಬೇಕಾದಂಥ ಸಹಾಯಕ್ಕೆ ಬೇಕಾದಂಥ ಉತ್ಪನ್ನಗಳ ಅದರಿಂದ ಸಿಕ್ಕಬೇಕು ಅನ್ನೋ ಉದ್ದೇಶದಿಂದ ನಾವು ಕಾಡು ಉಳಿಸ್ಲಿಕ್ಕೆ ಹೊರಟಿದ್ವಿ ಇವತ್ತು ಅನ್ನೋದನ್ನು ಬಿಟ್ಟರೆ ಮತ್ತು ಯಾರ ಮೇಲೂ ಸಮೇತ ದುರುದ್ವೇಷ ನಮಗಿಲ್ಲ.
ನನ್ನ ಹೆಸರು ಹಾಲಪ್ಪ ಅಂತೇಳಿ, ನಾನು ಗ್ರಾಮ ಸಮಿತಿಯ ಅಧ್ಯಕ್ಷ. ಈಗ ಇದಕ್ಕಿಂತ ಮುಂಚೆ, ನನಗಿಂತ ಮುಂಚೆ ನಮ್ಮೂರಲ್ಲಿ 3 ಗ್ರಾಮ ವರ್ಷ ಒಂದು ಗ್ರಾಮ ಸಮಿತಿ ಅಧ್ಯಕ್ಷರು ಚೇಂಜ್ ಆಗ್ತಿದ್ವು. ಮುಂಚೆ 2 ಜನ ಚೇಂಜ್ ಆದಾಗಿಂದಲೇ ಈ ವ್ಯಾಜ ಅವ್ರು ನಡೀತಿದೆ ಅವರಿಂದ. ಅವರಿಗೆ ನಾವು ಫಸ್ಟು ನಮ್ಮಿರುವ ಅಧ್ಯಕ್ಷರು ಸಹ ಸರ್ವೆ ಹಾಕಿದ್ವು. ಗೌರ್ಮೆಂಟ್ ಸರ್ವೆ ಬರೋದು ಲೇಟ್ ಆಗ್ತೈತೆ ಅಂತೇಳಿ ನಮ್ಮ ಪೀರಿಯಡ್ನಾಗೆ ಪ್ರೈವೇಟ್ ಸರ್ವೆ ಹಾಕ್ಲಿಕ್ಕೆ ಒಂದು ಊರಿನ ತೀರ್ಮಾನ ಕೇಳಿದಾಗ ಆತು ಓಕೆ ಅಡ್ಡಿಲ್ಲ ನೀವು ಮಾಡಿಸ್ರಿ ಅಂತ ಒಪ್ಪಿಗೆ ಕೊಟ್ಟರು. ಆಮೇಲೆ ನಾವು ಪ್ರೈವೇಟ್ ಸರ್ವೆ ತಗೊಂಡು ಅವರ ಮುಖಾಂತರಲ್ಲೇ ಆ ಜಾಗನ ಅಳೆದಾಗ ಪ್ರತಿಯೊಬ್ಬರದು ಕರೆಕ್ಟು ಅವರವ್ರು ಏನು ಅರ್ಜಿ ಒಳಗೆ ಏನಿತ್ತು ಅಷ್ಟೇ ಇತ್ತು. ಇವ್ರದ್ದು ಮಾತ್ರ 3 ಎಕರೆಕ್ಕಿಂತಲೂ ಜಾಸ್ತಿ ಒಂದು 4-5 ಎಕರೆ ಜಾಸ್ತಿ ಬಂತು. ಆವಾಗ ಅವರು ಗಡಿ ಹುಡುಗರು ಒಪ್ಪಿಗೆ ಕೊಟ್ಟು ನಾವು ಇದಿಷ್ಟು ತೆರವುಗೊಳಿಸ್ತೀವಿ ಅಂತೇಳಿ ನನ್ನ ಗ್ರಾಮದ ಅಧ್ಯಕ್ಷನ ಮೂಲಕ ಅವರ ಸದಸ್ಯರು ಗ್ರಾಮಸ್ಥರ ಮುಖಾಂತರ ಒಪ್ಪಿಗೆ ಕೊಟ್ಟರು. ಆಮೇಲೆ ಅವರು 15 ದಿವಸ ನಂತರ ತೆರವುಗೊಳಿಸ್ತು ಅಂತ ಹೋಗಿ ಕೇಳಿದ, ನಾವೇ ಕಳಿಸ್ತೀವಿ ಅಡ್ಡಿಲ್ಲ ಅಂದು ಒಪ್ಪಿಗೆ ಕೊಟ್ಟರು. ಆವಾಗ ಅವರು ಕರ್ಕೊಂಡು ಹೋಗಿ ಮತ್ತೆ ಆ ಜಾಗವನ್ನು ತೆರವುಗೊಳಿಸಂತ ಕೇಳಿದಾಗ ಅವರು ಇಲ್ಲ ನಾವು ಬಿಡ್ಕೊಡೋದಿಲ್ಲ ಅಂತೇಳಿ ನಮ್ಮನ್ನು ತಿರಸ್ಕರಿಸಿ ವಾಪಸ್ ಹೋದರು. ಆಮೇಲೆ ಊರಿನ ತೀರ್ಮಾನ ಅಂತ ಮತ್ತು ಊರಿಗೆ ಸಮಿತಿಗೆ ಅವರನ್ನು ಕರೆದೆವು. ನಾವು ಕರೆದು ಮೀಟಿಂಗ್ ಮಾಡೋಕ್ಕೆ ಮಾಡಿದಾಗ ಅರ್ಧಕ್ಕೆ ಎದ್ದು ಹೋಗಿ ಬರೋದಿಲ್ಲ ನಾವು ವಾಪಸ್ ಅಂತ ಹೋದ್ರು. ಅವು ಮತ್ತೆ ನಾವು ಗ್ರಾಮ ಸಮಿತಿಯಿಂದ ಮತ್ತೆ ಅವರನ್ನು ನಮ್ಮ ತಳವನ್ನು ಕರೆಸಿದ್ವು. ಕರೆಸಿದರೆ ಊರಿಗೆ ಬಂದಿಲ್ಲ, ಬಂದು ನಮ್ಮ ಕಮಿಟಿಗೆ ಬಂದು ಏನೂ ಅಬ್ಜೆಕ್ಷನ್ ಉತ್ತರವನ್ನು ಕೊಟ್ಟಿಲ್ಲ. ಆವಾಗ ನಾವು ಪ್ರತಿಯೊಬ್ಬ ಎಲ್ಲ ಸಮಾಜದವರು ಕೂಡಿಕೊಂಡು ನಾವು ನ್ಯಾಯ ತೀರ್ಮಾನ ಅವ್ರು ಕೇಳಿದಾಗ ಯಾವುದಕ್ಕೂ ಒಬ್ಬರಿಗೂ ಮಾತಿಗೆ ಬೆಲೆ ಕೊಟ್ಟಿರಲ್ಲ. ಹಾಗಾಗಿ ಅವರು ಸುಮ್ಮನೆ ನಮಗೆ ಆ ಥರ ಕೊಟ್ಟಿದ್ದಾರೆ, ಈ ಥರ ಕೊಟ್ಟಿದ್ದಾರೆ, ಊರಿಗೆ ನಮ್ಗೆ ಹೊರಗೆ ಹಾಕಿದ್ದಾರೆ ಅಂತ ಹೇಳ್ತಾರೆ ಬಿಟ್ಟರೆ ನಾವು ಯಾವುದೂ ಆ ಥರವನ್ನು ನಮ್ಮ ಊರಿಗೆ ಬಂದೋಬಸ್ತು ಏನೂ ಮಾಡಿಲ್ಲ.